ಇದು ಸೌಪರ್ಣಿಕಾ ನದಿ, ಬೋಟಿಂಗ್ ಎಲ್ಲ ಮಾಡಿಸ್ತಿದ್ದಾರೆ ಅಲ್ಲಿ. ಅಲ್ಲಿ ಬ್ರಿಡ್ಜ್ ಇದೆ, ಅಲ್ಲಿ ಕೂಡ ಬರ್ಬೋದು. ಬ್ರಿಡ್ಜ್ ಮೇಲೆಲ್ಲ ಗಾಡಿಗಳು ಹೋಗ್ತವೆ. ಇದು ಒಳಗಡೆ ಏನು ಮೂರ್ತಿ ಇದೆ ಅಲ್ಲ, ಸೊ ಇದೇ ಥರ ಇದೆ ಸ್ನೇಹಿತರೆ.
ಇದು ನಾವು ನೋಡ್ತಾ ಇರೋದು ಅರೇಬಿಯನ್ ಸಿ, ಅರಬ್ಬಿ ಸಮುದ್ರ. ಇದರ ಪಕ್ಕದಲ್ಲೇ ರೋಡಿನ ಆ ಕಡೆ ಸೌಪರ್ಣಿಕಾ ನದಿ ಇದೆ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ AK Kannada Vlogs. ಸ್ನೇಹಿತರೆ, ಚಳಿಗಾಲದ ರಜೆ ಬಂದ ತಕ್ಷಣ ಎಲ್ಲರ ಮನಸ್ಸು ಹರಿಯೋದು ಕರಾವಳಿ ಹತ್ತಿರ ಹೋಗ್ಲಿಕ್ಕೆ.
ಕೋಸ್ಟಲ್ ಸೈಡ್.
ಹೌದು, ಕೋಸ್ಟಲ್ ಸೈಡ್ ಹೋಗ್ಲಿಕ್ಕೆ ತುಂಬಾ ಮನಸ್ಸಾಗುತ್ತೆ. ಕೋಸ್ಟಲ್ ಸೈಡ್ ಆದಂತ ಗೋವಾ ಆಗಲಿ, ಮಂಗಳೂರು ಆಗಲಿ, ಹಾಗೆ Udupi, ಕುಂದಾಪುರ, ತುಂಬಾ ಹೀಗೆ ಬೀಚ್ಗಳ ಹತ್ರ ಹೋಗ್ಲಿಕ್ಕೆ ಮನಸ್ಸಾಗುತ್ತೆ.
ಹೌದು, ಕಾರವಾರನೂ ಇದೆ.
ಹೌದು, ಅದೇ ರೀತಿಯಾಗಿ ನೀವು ಮಂಗಳೂರು ಸೈಡ್ ಏನಾದರೂ ಹೊರಟ್ರೆ ಇಲ್ಲಿ ತುಂಬಾ ಬೀಚ್ಗಳನ್ನ ನೀವು ನೋಡ್ತೀರಾ.
ಹೌದು
ಈ ರಾಷ್ಟ್ರೀಯ ಹೆದ್ದಾರಿಯ ಅರವತ್ತಾರು ಏನಿದೆಯಲ್ಲ, ಅದರ ಹತ್ರನೇ ಒಂದು ಬೀಚ್ ಬರುತ್ತೆ. ತುಂಬಾ ಸುಂದರವಾದ ಬೀಚ್ ಸ್ನೇಹಿತರೆ ಇದು. ಈ ಬೀಚ್ ಹತ್ರ ನದಿ ಹತ್ರ ಬರುತ್ತೆ, ಬಟ್ ನದಿ ಸಮುದ್ರಕ್ಕೆ ಸೇರೋದಿಲ್ಲ.
ಹೌದೌದು,
ಸೊ ಆ ರೀತಿ ಇರ್ತಕ್ಕಂಥ ಒಂದು ಸುಂದರವಾದ ಬೀಚ್ ಇದು, ಅದೇ Maravante ಬೀಚ್. ಸ್ನೇಹಿತರೆ, ಈ Maravante ಬೀಚ್ ಏನಿದೆ ಅಲ್ಲ, ಇದು Maravante ಅನ್ನೋ ಒಂದು ಗ್ರಾಮದಲ್ಲಿ ಬರುತ್ತೆ.
ಕುಂದಾಪುರದ ಹತ್ರ ಈ ಗ್ರಾಮ ಬರುತ್ತೆ.
ಹೌದು, ಕುಂದಾಪುರದಿಂದ ಒಂದು ಹನ್ನೆರಡು ಕಿಲೋಮೀಟರ್ ನೀವು ಮಂಗಳೂರು ಸೈಡ್ಗೆ ಬಂದ್ರೆ ಈ Maravante ಬೀಚನ್ನು ಕಾಣ್ಬೋದು.
ಹೌದು
ಇದು ಮತ್ತೆ ನೀವು Udupi ಕಡೆಯಿಂದ ಬರಬೇಕಾದ್ರೆ ಒಂದು ಐವತ್ತು ಕಿಲೋಮೀಟರ್ಗೆ ಈ Maravante ಬೀಚ್ ಸಿಗುತ್ತೆ.
ಹೌದು,
ಮಂಗಳೂರಿಂದ ಒಂದು ಸುಮಾರು ನೂರ ಐದು ಕಿಲೋಮೀಟರ್ ದೂರದಲ್ಲಿ Maravante ಬೀಚ್ ಇದೆ. ಬೀಚ್ ಏನಿದೆ ಅಲ್ಲ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಬೀಚ್ಗೆ ಈ ರೀತಿ ಅಡ್ಡ ಗೋಡೆಗಳನ್ನೆಲ್ಲ ಹಾಕಿದ್ದಾರೆ. ಇದು ಯಾಕಂದ್ರೆ ಕಡಲ ಕೊರೆತ ಆಗಬಾರ್ದು ಅಂತ ಹೇಳಿ. ಸೊ ಇಲ್ಲೇ ಪಕ್ಕದಲ್ಲೇ ನೀವು ರಾಷ್ಟ್ರೀಯ ಹೆದ್ದಾರಿಯನ್ನ ನೋಡ್ಬೋದು. ಇದೇ ರಾಷ್ಟ್ರೀಯ ಹೆದ್ದಾರಿ. ಸೊ ಇದು ಇಲ್ದಿದ್ರೆ, ಇದನ್ನೆಲ್ಲ ತಡೆಗೋಡೆ ಹಾಕದೇ ಇದ್ರೆ ಸಮುದ್ರ ಸೀದಾ ನೇರವಾಗಿ ರಸ್ತೆಯ ಮೇಲೇನೆ ಬಂದ್ಬಿಡುತ್ತೆ. ಸೊ ಮಳೆಗಾಲದಲ್ಲಿ ಈ ಬೀಚ್ಗೆ ಎಂಟ್ರಿ ಆಗ್ಲಿಕ್ಕೆ ರಿಸ್ಟ್ರಿಕ್ಷನ್ ಇರುತ್ತೆ. ಹೌದು.
ಇಲ್ಲಿಂದ ಮುಂದೆ ಹೋಗಕ್ಕೆ ಇಲ್ಲ.
ಸೊ ನೋಡಿ, ಇಲ್ಲಿ ಒಂದು ಇದನ್ನ ಹಾಕಿದ್ದಾರೆ, ಹಗ್ಗ ಕಟ್ಟಿದ್ದಾರೆ. ಇಲ್ಲಿಂದ ಮುಂದೆ ಹೋಗ್ಲಿಕ್ಕಿಲ್ಲ, ಯಾಕಂದ್ರೆ ಸಮುದ್ರ ತುಂಬಾ ಆಳವಾಗಿದೆ ಇದು.
ಆಮೇಲೆ ಈ ಬೀಚ್ ಏನಿದೆ ಅಲ್ಲ, ಇಲ್ಲಿ ಬೀಚಲ್ಲಿ ಸ್ನಾನ ಮಾಡಲಿಕ್ಕೆ ಅವಕಾಶ ಇಲ್ಲ, ನೀರಿನ ಒಳಗಡೆ ಇಳಿಲಿಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ ಈ ಬೀಚ್ ಅಷ್ಟೊಂದು ಡೇಂಜರ್ ಆಗಿದೆ. ಹೌದು. ಆಮೇಲೆ ಈ ಬೀಚಲ್ಲಿ ನೋಡಿ, ಇಲ್ಲೇನು ನೀವು ನೀರು ನೋಡ್ತಾ ಇದ್ದೀರಲ್ಲ, ಈ ನೀರು ಹೀಗೆ ಹರಿದು ಮೇಲೆ ಬರ್ತಿದೆ ನೋಡಿ. ಇಳಿಜಾರಿದೆ ಇಲ್ಲಿ, ಆ ಇಳಿಜಾರಿಂದ ಸೀದಾ ಡೀಪ್ ಆಗಿದೆ ಒಳಗಡೆ.
ಹೌದು,
ಹಾಗಾಗಿ ಇಲ್ಲಿ ಬೀಚಲ್ಲಿ ಇಳಿಲಿಕ್ಕೆ ಅವಕಾಶ ಇಲ್ಲ. ಅದಕ್ಕಾಗಿ ನೋಡಿ ಲೈಫ್ ಗಾರ್ಡ್ಸ್ ಯಾವತ್ತೂ ಅಬ್ಸರ್ವ್ ಮಾಡ್ತಾ ಇರುತ್ತಾರೆ ಆ ಟವರ್ ಮೇಲೆ ನೋಡಿ.
ವಾಚ್ ಟವರ್ ಮಾಡ್ತಾನೆ ಇರ್ತಾರೆ. ಬನ್ನಿ, ಈಗ ಚಳಿಗಾಲ ಅಲ್ವಾ, ಸ್ವಲ್ಪ ಮುಂದೆ ಹೋಗಿ ಬೀಚನ್ನು ನೋಡೋಣ.
ಸೊ ಚಳಿಗಾಲ ಆದ್ದರಿಂದ ಈ ಕಲ್ಲಿನ ಮೇಲೆ ನಡಿಲಿಕ್ಕೆ ಸ್ವಲ್ಪ ಅವಕಾಶ ಕೊಟ್ಟಿದ್ದಾರೆ, ಇಲ್ದಿದ್ರೆ ಇಲ್ಲಿ ಒಳಗೆ ಬರಲಿಕ್ಕೆ ಅಲ್ಲವಿಲ್ಲ. ಸಮುದ್ರ ರಾಜ ಅಷ್ಟೊಂದು ರುದ್ರವಾಗಿದ್ದಾನೆ ಇಲ್ಲಿ. ನಾವು ಇಲ್ಲಿ ಬರ್ತಾ ಇದ್ದೀವಲ್ಲ, ಇಲ್ಲಿ ಸಮುದ್ರದ ಮಧ್ಯದಲ್ಲೇ ಬಂದ ಹಾಗೆ ನಮಗೆ ಫೀಲ್ ಆಗ್ತಾ ಇದೆ. ಯಾಕಂದ್ರೆ ಇದು ತಡೆಗೋಡೆ ಮೇಲೆ ಬರ್ತಾ ಇದ್ದೀವಿ, ಸಮುದ್ರಕ್ಕೆ ಅರ್ಧ ಒಳಗಡೆನೆ ಇದೆ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿವರೆಗೆ ಬಂದ್ರೆ ಒಳ್ಳೇದು. ಇಲ್ಲಿ ಮುಂದೆ ತುಂಬಾ ಜಾರಿಕೆ ಇರುತ್ತೆ. ಅಲ್ಲಿ ನೋಡಿ ಕಪ್ಪೆ ಚಿಪ್ಪುಗಳು ಹೇಗೆ ಬಂಡೆಗಲ್ಲುಗಳ ಮೇಲೆ ಅಂಟಿಕೊಂಡಿದೆ ಅಂತ.
ಏಡಿ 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 ಏಡಿ
ಚಿಕ್ಕ ಚಿಕ್ಕ ಏಡಿಗಳಿದ್ದಾವೆ ಇಲ್ಲಿ.
ಎಷ್ಟು ಓಡ್ತಿದೆ ನೋಡಿ, ಫುಲ್ ಹೈ ಸ್ಪೀಡಲ್ಲಿ.
ಹೌದು, ನಾವು ಬಂದ ತಕ್ಷಣ ಡಿಸ್ಟರ್ಬ್ ಆಗುತ್ತಲ್ಲ.
ಇದು ನಾವು ನೋಡ್ತಾ ಇರೋದು ಅರೇಬಿಯನ್ ಸಿ, ಅರಬ್ಬಿ ಸಮುದ್ರ. ಇದರ ಪಕ್ಕದಲ್ಲೇ ರೋಡಿನ ಆ ಕಡೆ ಸೌಪರ್ಣಿಕಾ ನದಿ ಇದೆ. ವರಾಹ ನದಿ ಅಂತಲೂ ಕರೀತಾರೆ ಅದನ್ನು. ಸೌಪರ್ಣಿಕಾ ನದಿ ಮೂಕಾಂಬಿಕಾ ದೇವಸ್ಥಾನ ಹತ್ರದಿಂದ, ಪಶ್ಚಿಮ ಘಟ್ಟದಿಂದ ಹರಿದು ಮೂಕಾಂಬಿಕಾ ನದಿ ಹತ್ರದಿಂದ ಬಂದು ಆ, ಇಲ್ಲಿ ಬರುತ್ತೆ. ಬಟ್ ಇಲ್ಲಿ ಬಂದು ಇಲ್ಲಿ ಸೇರೋದಿಲ್ಲ ಅದು.
ಈ ನದಿ ಇಲ್ಲೇ ಹತ್ರದಲ್ಲೇ, ಅಂದ್ರೆ ಇಲ್ಲಿಂದ ನೋಡಿ ಒಂದು ಐದ್ನೂರು ಮೀಟರ್ ದೂರ ಆಗ್ಬೋದು, ಅಷ್ಟರಲ್ಲೇ ನದಿ ಹರಿಯುತ್ತೆ.
ಹೌದು,
ಆ ದಂಡೆ ನದಿ ದಂಡೆ ಇದೆ, ಈ ಕಡೆಗೆ ಸಮುದ್ರ ದಂಡೆ. ಆದ್ರೆ ಇಲ್ಲಿ ಸೇರೋದಿಲ್ಲ ಅದು. ಇಲ್ಲಿಂದ ಒಂದು ಸ್ವಲ್ಪ ದೂರ ಹೋಗಿ ಅಲ್ಲಿ ಗಂಗಾವಳ್ಳಿ ಅಂತ ಅಲ್ಲೇ ಸೇರೋದಲ್ಲ.
ಅಲ್ಲಿ ಸೇರುತ್ತೆ. ಮತ್ತೆ ಇನ್ನೊಂದು, ಈಗ ಸ್ಪೋರ್ಟ್ಸ್ ಅಂದ್ರೆ ವಾಟರ್ ಆಕ್ಟಿವಿಟೀಸ್ ಗಳನ್ನೆಲ್ಲ ಮಾಡಿದ್ದಾರೆ. ಮೊದ್ಲೆಲ್ಲ ಇರ್ಲಿಲ್ಲ.
ಹೌದು,
ಇಲ್ಲೇ ಹತ್ರದಲ್ಲಿ ಆ ಕಡೆ ನದಿಗೆ ವಾಟರ್ ಆಕ್ಟಿವಿಟೀಸ್ ಗಳನ್ನೆಲ್ಲ ಮಾಡಿದ್ದಾರೆ.
ನದಿಯಲ್ಲಿ ವಾಟರ್ ಆಕ್ಟಿವಿಟಿ ಇದೆ.
ಹೌದು,
ಹಾ, ಅದಕ್ಕೆ ಚಾರ್ಜಸ್ ಇದೆ, ಬೋಟಿಂಗ್ ಎಲ್ಲ ಮಾಡಿಸ್ತಾರೆ ಹಾಗೆ.
ಹಾಗೆ ಇಲ್ಲಿ ಹತ್ರದಲ್ಲಿ ವರಾಹ ದೇವರ ದೇವಸ್ಥಾನ ಇದೆ, ಆ, ಅಲ್ಲಿನೂ ತೋರಿಸ್ತೀವಿ, ಬನ್ನಿ ಹೋಗೋಣ.
ಹೌದು, ಇಲ್ಲಿಂದ ಒಂದು ಐದ್ನೂರು ಮೀಟರ್ ದೂರ ಅಲ್ಲಿ ಹೀಗೆ ಹೋದ್ರೆ ನಿಮಗೆ ವರಾಹ ದೇವರ ದೇವಸ್ಥಾನ ಇದೆ.
ರೋಡ್ ಕ್ರಾಸ್
ಬಟ್ ಅದು ವರಾಹ ದೇವರ ದೇವಸ್ಥಾನ ಅಂತ ಹೇಳ್ತಾರೆ, ಆದ್ರೆ ಅಲ್ಲಿ ಮೂರು ಗರ್ಭ ಗುಡಿಗಳನ್ನ ಹೊಂದಿರತಕ್ಕಂಥ ದೇವಸ್ಥಾನ. ಆ ಮೂರು ಗರ್ಭಗುಡಿಗಳಲ್ಲಿ ಶ್ರೀ ವಿಷ್ಣುವಿನ ಮ ಗರ್ಭಗುಡಿ, ಹಾಗೆ ವರಾಹ ದೇವರದ್ದು ಮತ್ತೆ ನರಸಿಂಹ ದೇವರದ್ದು ಗರ್ಭಗುಡಿಗಳಿದ್ದಾವೆ.
ಎಲ್ಲ ವಿಷ್ಣು ದೇವರ ಅವತಾರಗಳೇ.
ಹೌದು, ಅದು ಒಂದು ವಿಶೇಷವಾದ ದೇವಸ್ಥಾನ ಸ್ನೇಹಿತರೆ. ಆಮೇಲೆ ನೋಡಿ, ಇಲ್ಲಿ ಸಮುದ್ರದ ಏನು ದಂಡೆ ಇದೆ ಅಲ್ಲ, ಈ ದಂಡೆಯ ಮರಳು ಬಿಳಿಯಾಗಿದೆ ಇಲ್ಲಿ.
ಸೊ ಅದಕ್ಕಾಗಿ ಇದಕ್ಕೆ ಬಿಳಿ ಮರಳಿನ ಬೀಚ್ ಅಂತಲೂ ಕೂಡ ಕರೀತಾರೆ. ಅದೇ ರೀತಿ ಇಲ್ಲಿ ನೀವು ಏನು ಮರವಂತೆಯಲ್ಲಿ ಬಿಳಿ ಏನು ಉಸುಕು ನೋಡ್ತಾ ಇದ್ದೀರಲ್ಲ, ಹಾಗೆ ಇಲ್ಲಿ ಮುಂದೆ ಕಾರವಾರಕ್ಕೆ ಹೋದರೆ ಅಲ್ಲಿ ಒಂದು ವಿಶೇಷವಾದ ಬೀಚ್ ಇದೆ. ಅಲ್ಲಿ ನೀವು ಕಪ್ಪು ಮರಳನ್ನು ನೋಡ್ಬೋದು. ಏನಂತಾರೆ ಅದಕ್ಕೆ?
ತೀಳ್ಮೆಟ್ಟಿ ಬೀಚ್.
ತಿಳ್ಮಿಟ್ಟಿ ಬೀಚ್ ಅಂತ ಅದಕ್ಕೆ ಕರೀತಾರೆ.
ತೀಳ್ ಅಂದ್ರೆ ಆಕ್ಚುಲಿ ಅಂದ್ರೆ ಮರಾಠಿ ವರ್ಡ್ ಅದು. ಅಂದ್ರೆ ತೀಳ್ ಅಂದ್ರೆ ಎಳ್ಳು ಅಂತ.
ಹೌದು, ತಿಳ್ಳಂದ್ರೆ ಕರಿ ಎಳ್ಳು, ಆಮೇಲೆ ಮಿಟ್ಟಿ ಅಂದರೆ ಮರಳು.
ಎಳ್ಳು ಮೀನ್ಸ್ ಕಪ್ಪು ಎಳ್ಳು. ಹಾ, ಕರಿ ಎಳ್ಳು.
ಸೊ ಅದಕ್ಕಾಗಿ ತಿಳ್ಮಿಟ್ಟಿ ಬೀಚ್ ಅಂತ ಕರೀತಾರೆ. ಬನ್ನಿ, ಈಗ ಈ ಹೈವೇಯನ್ನು ದಾಟ್ಕೊಂಡು ಆ ಕಡೆಗೆ ಹೋದರೆ ನದಿ ಮತ್ತು ಆ Varaha Swamy ದೇವಸ್ಥಾನ ಸಿಗುತ್ತೆ. ಅದು ತುಂಬ ಪುರಾತನವಾದ ದೇವಸ್ಥಾನ ಸ್ನೇಹಿತರೆ. ಆಮೇಲೆ ಆ ದೇವಸ್ಥಾನದ ಹೊರಗಡೆ ಏನಿದೆ ಅಲ್ಲ, ಅಲ್ಲಿ ನೀವು ಮೀನು, ಮೊಸಳೆ ಮತ್ತು ಆಮೆಯನ್ನು ಚಿತ್ರಿಸಿದ್ದಾರೆ. ಅಲ್ಲಿ ಇದೆ. ನೋಡಿದರೆ ಏನು ಸಿಂಬಲೈಸ್ ಮಾಡುತ್ತಂದ್ರೆ, ಈ ದೇವಸ್ಥಾನ ನಿಸರ್ಗ ಅಂದರೆ ಸಮುದ್ರ ಪೂಜೆಗೆ ಮೀಸಲಾದಂಥ ದೇವಸ್ಥಾನ ಅನ್ಕೋಬಹುದು.
ಜಲಚರಗಳಿಗೆ.
ಹೌದು, ಜಲಚರಗಳನ್ನು ಪೂಜಿಸೋ ದೇವಸ್ಥಾನ ಅಂತ.
ಬನ್ನಿ, ಹೋಗು ಹೋಗು ಹೋಗು. ನೋಡಿ, ಮಂಗಳೂರಂದ್ರೆ ಮೀನಿಗೆ ಫೇಮಸ್. ಇಲ್ಲಿ ಕಸದ ಬುಟ್ಟಿನೂ ಮೀನ್ ಆಕಾರದಲ್ಲೇ ಮಾಡಿದಾರೆ ನೋಡಿ ಅಲ್ಲಿ.
ಹೌದು, ಇಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ನೋಡಿ,
ಬನ್ನಿ ಹೋಗೋ, ರಸ್ತೆ ದಾಟುವ. ಇಲ್ಲಿ ರಸ್ತೆ ದಾಟೋದೇ ಒಂದು ದೊಡ್ಡ ಸಾಹಸ.
ಹೈವೇ ದಾಟ್ಕೊಂಡು ಹೀಗೆ ಎದುರಿಗೆ ಬಂದರೆ ಇಲ್ಲಿ ಆಟೋ ಸ್ಟ್ಯಾಂಡ್ ಇದೆ. ಇದು ಹೈವೇ. ಈ ಕಡೆಗೆ ನಾವು ಹೋದರೆ ಕುಂದಾಪುರಕ್ಕೆ ಹೋಗ್ತೇವೆ, ಈ ಕಡೆಗೆ ಹೋದರೆ ಮಂಗಳೂರು ಸೈಡ್ಗೆ. ನೋಡಿ, ದೇವಸ್ಥಾನದ ಒಳಗೆ ಬರ್ತಿದ್ದಾಗೆ ದೇವಸ್ಥಾನದ ಎದುರುಗಡೆ ನಿಮಗೆ ಸೌಪರ್ಣಿಕಾ ನದಿ ಕಾಣುತ್ತೆ. ಅಲ್ಲಿ ಮೇಲೆ ಬ್ರಿಡ್ಜ್ ಇದೆ, ಅಲ್ಲಿ ಹೋಗಿ ನೋಡ್ಬೋದು ಸೌಪರ್ಣಿಕಾ ನದಿ. ಅದರ ಎದುರುಗಡೆ ನೀವು ಈ ದೇವಸ್ಥಾನ ನೋಡ್ಬೋದು. ದೇವಸ್ಥಾನದ ಮೇಲ್ಛಾವಣಿಯಲ್ಲಿ ನೀವು ನೋಡ್ಬೋದು ಮೀನು.
ಮತ್ಸ್ಯ.
ಹೌದು, ಮೀನಿದೆ. ಹಾಗೆ ಇಲ್ಲಿ ಮೊಸಳೆ ಮತ್ತು ಆಮೆ.
ಇಲ್ಲಿ ಜಯ ವಿಜಯರು, ವಿಷ್ಣುವಿನ ದ್ವಾರಪಾಲಕರು.
ಜಯ ವಿಜಯರು. ಹೌದು, ಬನ್ನಿ ಒಳಗಡೆ ಹೋಗುವ.
ಇದು
ನರಸಿಂಹದೇವ.
ನರಸಿಂಹದೇವರು, ಇದು ಶ್ರೀ ವಿಷ್ಣು. ಹಾಗೆ ಇಲ್ಲಿ Varaha Swamy.
ವಿಷ್ಣುವಿಂದು ದಶಾವತಾರ ಕೇಳಿದ್ದೀರಾ?
ಹಾಂ
ಹೌದೌದು, ಅಲ್ಲಿ ಆಕ್ಚುಲಿ ಅಲ್ಲಿ ಮೇಲೆ ಕೆತ್ತಿದಾರಲ್ಲ ಇದು ಮತ್ತೆ.
ಹತ್ತ ಎಲ್ಲ ಕಡೆನೂ ಇಟ್ಟಿದ್ದಾರೆ. ಇದು ಬಂದವರಿಗೆ ಅಲ್ಲಿ ಒಳಗಡೆ ಮೂರ್ತಿ ಎಲ್ಲ ಹೂವು ಹಾಕಿರ್ತಾರೆ,
ಓಕೆ.
ಹಾಂ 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 ಹಾಂ
ಗೊತ್ತಾಗಲ್ಲ ಅಂತೇಳಿ ಇದು ಹೊರಗಡೆ ಮಾಡೆಲ್ ಇಟ್ಟಿರೋದು.
ಹಾಂ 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 ಇದು ಒಳಗಡೆ ಏನು ಮೂರ್ತಿ ಇದೆಯಲ್ಲ, ಸೊ ಇದೇ ಥರ ಇದೆ ಸ್ನೇಹಿತರೆ. ಅಲ್ಲಿ ಹೂವಿನ ಅಲಂಕಾರ ಆಗಿರೋದ್ರಿಂದ ಮೂರ್ತಿ ಕಂಡು ಬರೋದಿಲ್ಲ. ಸೊ ಈ ರೀತಿಯಾಗಿ ದೇವರ ಮೂರ್ತಿ ಇದೆ, ವರಾಹ ಮೂರ್ತಿ. ಹಾಂ ಮೇಡಮ್. ಹ್ಞೂ
ಮತ್ತೆ ಶಿಲೆಯಿಂದಲೂ ಅಲ್ಲಿ ಮುಂದ್ಗಡೆ ಮೂರ್ತಿ ಇದೆ. ವರ ವರಹ ಆಗ್ಲಿ ಮತ್ಸ್ಯಾವತಾರ ಹಾಗೂ ಮೀನಿನ ಅವತಾರ.
ಮತ್ಸ್ಯ ಮೀನೇ ಅಲ್ಲ,
ಮತ್ಸ್ಯ ಮೀನು ಮತ್ತೆ ಮೊಸಳೆ ಇಲ್ಲಿ ಎಲ್ಲಿದೆ?
ಇದು ತುಳಸಿ ಕಟ್ಟೆ. ಹಾಂ, ಎಲ್ಲಿದೆ ನೋಡಿ. ಇದು ನರಸಿಂಹನ ಅವತಾರನ ಅಂತ ಮೊಸಳೆ ಅಲ್ಲ, ಇದು ಮತ್ಸ್ಯ ಮೀನು, ಇಲ್ಲಿ ಆಮೆ. ಇಲ್ಲಿ ನೋಡಿ ದೇವಸ್ಥಾನದ ಎದುರುಗಡೆ ಗ್ಯಾಲರಿ ಇದೆ. ಸೊ ಗ್ಯಾಲರಿಯಲ್ಲಿ ನಿಂತು ನೀವು ನೋಡ್ಬೋದು. ನೋಡಿ, ಇದು ಸೌಪರ್ಣಿಕಾ ನದಿ, ಬೋಟಿಂಗ್ ಎಲ್ಲ ಮಾಡಿಸ್ತಿದ್ದಾರೆ ಅಲ್ಲಿ. ಅವನಿಗೆ ಕೈ ಮಾಡಿದೆ, ನಗ್ತಾ ಇದ್ದಾನ ಅವನು.
ಸೌಪರ್ಣಿಕ ನದಿ
ಅಲ್ಲಿ ಬ್ರಿಡ್ಜ್ ಇದೆ, ಅಲ್ಲಿ ಕೂಡ ಬರ್ಬೋದು. ಬ್ರಿಡ್ಜ್ ಮೇಲೆಲ್ಲ ಗಾಡಿಗಳು ಹೋಗ್ತವೆ.
ಆ ಕಡೆ ಊರೆಲ್ಲ ಇದೆ.
ಹಾಂ, ಆ ಕಡೆ ಊರಿದೆ.
ನಾಗಬನನೂ ಇದೆ ಇಲ್ಲಿ ಸಣ್ಣದು.
ಹಾಂ, ಇಲ್ಲಿ ನಾಗಬನ ಇದೆ. ಇಲ್ಲಿ ನೋಡಿ ಶಾಸನ ಇದೆ. ಶಾಸನ ಅಂದರೆ ಈಗ ಶಾಸನ ಬರೆದಿರೋದು ಕಾಣೋದಿಲ್ಲ. ಸೊ ಇದರಿಂದ ಗೊತ್ತಾಗುತ್ತೆ ಇದು ತುಂಬ ಪುರಾತನ ದೇವಸ್ಥಾನ ಅಂತ ಹೇಳಿ.
ಇಲ್ಲಿ ಒಂದು
ಹಾಗೆ ಇಲ್ಲಿ ನೋಡಿ ಕ್ಷೇತ್ರಪಾಲರಿದ್ದಾರೆ ಇಲ್ಲಿ.
ದೇವಸ್ಥಾನದಲ್ಲಿ ಅನ್ನ ಪ್ರಸಾದವೂ ಉಂಟು ಅಂತ ಕಾಣುತ್ತೆ. ಅನ್ನ ಪ್ರಸಾದ ಭೋಜನ ಮಾಡುವವರು ದಯವಿಟ್ಟು ಸೇವಾ ಕೌಂಟರ್ನಲ್ಲಿ ಟೋಕನ್ ಪಡೆದುಕೊಳ್ಳಬೇಕಾಗಿ ವಿನಂತಿ ಅಂತ ನೋಟಿಸ್ ಹಾಕಿದ್ದಾರೆ. ಇಲ್ಲಿ ಸ್ಟಾಲ್ಗಳು ಇದ್ದಾವೆ, ಅಂಗಡಿಗಳು. ದೇವಸ್ಥಾನದಿಂದ ಹೀಗೆ ಬಂದರೆ ನೀವು ಆ ಬ್ರಿಡ್ಜ್ ಮೇಲೆ ಹೋಗ್ಬೋದು. ಬನ್ನಿ, ಆ ಬ್ರಿಡ್ಜ್ ಮೇಲೆ ಹೋಗಿ ನೋಡುವ. ಮುಂಚೆ ಈ ನದಿಯಲ್ಲಿ ಒಂದು ಮೊಸಳೆ ಇತ್ತಂತ ನಂಬಿಕೆ ಇತ್ತಂತೆ. ದೊಡ್ಡದಾದ ಮೊಸಳೆ ಆಕಾರದ ಒಂದು ಪ್ರಾಣಿಯಂತೆ.
ಈಗಲೂ ವರ್ಷಕ್ಕೊಮ್ಮೆ ಪೂಜೆ ಇದೆಯಲ್ಲ ಅದಕ್ಕೆ.
ಹೌದು, ವರ್ಷಕ್ಕೊಮ್ಮೆ ಉತ್ಸವ ಆಗುತ್ತೆ, ಆವಾಗ ಪೂಜೆ ಆಗುತ್ತೆ. ಇಲ್ಲಿ ನೋಡಿ, ಬೋಟಿಂಗ್ ಮಾಡಿಸ್ತಾರೆ ಇಲ್ಲಿ ನದಿಯಲ್ಲಿ. ಹಾಗೆ ಆ ಕಡೆಗೆ ಆ ಬದಿಗೆ ಅಡ್ವೆಂಚರ್ ಕ್ಯಾಂಪ್ ಅಂತ ಬೋರ್ಡ್ ಇದೆ, ನೀವು ನೋಡ್ಬೋದು ಅಲ್ಲಿ. ಸೊ ಅಲ್ಲಿ ಹೋಗಿ ವಿಚಾರಿಸಿದ್ರು ಕೂಡ ನಿಮಗೆ ಬೋಟಿಂಗ್ ಸಿಗುತ್ತೆ. ಇದು ಏನು ಇಲ್ಲಿ ನೋಡ್ತಿದ್ರಲ್ಲ, ಇದು ನಡುಗಡ್ಡೆ. ಇದು ಈ ಎರಡೂ ಬದಿಯಲ್ಲಿ ನದಿ ಹರಿದು ಬರುತ್ತೆ ಡಿವೈಡ್ ಆಗಿ. ನೋಡಿ ನೋಡಿ ಅಲ್ಲಿ ನಿಮಗೆ ಏನು ಬೋಟ್ಗಳು ಕಾಣ್ತಾ ಇದ್ದಾವಲ್ಲ, ಅಲ್ಲಿ ಕೂಡ ಹೋಗಿ ವಿಚಾರಿಸಿದ್ರೆ ಅವರು ನಿಮಗೆ ಅಡ್ವೆಂಚರ್ ಆಕ್ಟಿವಿಟೀಸನ್ನು ಮಾಡಿಸ್ತಾರೆ. ಸೊ ಅಲ್ಲಿ ನೋಡ್ಬೋದು, ಸ್ಪೀಡ್ ಬೋಟಿಂಗ್ ಇದೆ, ಕಾಯಾಕಿಂಗ್ ಇದೆ, ಹಾಗೆ ನಾರ್ಮಲ್ ಬೋಟಿಂಗ್ ಕೂಡ ಇದೆ.
ನಾರ್ಮಲ್ ಬೋಟ್. ಹೌದು, ಚೆನ್ನಾಗಿ ಕಳ್ಕೊಂಡು ಹೋಗ್ತಾರೆ ನೋಡಿ ಒಂದ್ ರೌಂಡ್.
ನೋಡಿದ್ರಲ್ಲ ಸ್ನೇಹಿತರೆ, ಮರವಂತೆ ಬೀಚ್ನ ನೋಡಲಿಕ್ಕೆ ತುಂಬ ಸುಂದರವಾದಂಥ ಬೀಚ್ ಇದು.
ಹೌದು.
ಆದರೆ ಬೀಚ್ ಒಳಗಡೆ ಇಳಿಯೋದು ಅಷ್ಟೊಂದು ಡೇಂಜರಸ್ ಆಗಿದೆ. ಸೊ ಅದೇ ರೀತಿಯಾಗಿ ವರಾಹ ದೇವರ ದೇವಸ್ಥಾನ ನೋಡಿ ತುಂಬ ಖುಷಿ ಆಯಿತು ನಮಗೆ. ಸೊ ಅತ್ಯಂತ ಸುಂದರವಾದ ದೇವಸ್ಥಾನನೇ ಅಂತ ಹೇಳ್ಬೋದು. ಈ ದೇವಸ್ಥಾನದ ಪಕ್ಕದಲ್ಲಿ ಹರಿತಕ್ಕಂಥ ಸೌಪರ್ಣಿಕಾ ನದಿ ತುಂಬ ಶಾಂತವಾಗಿ ಹರಿಯುತ್ತೆ.
ಹ್ಮ್ ಸ್ವಲ್ಪ ಮುಂದೆ ಹೋದ್ರೆ ಅರಬ್ಬಿ ಸಮುದ್ರವನ್ನು ಸೇರುತ್ತೆ.
ಸೊ ಅದೇ ರೀತಿ ನಿಮಗೂ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಈ ವಿಡಿಯೋಗಳನ್ನು ಶೇರ್ ಮಾಡೋದ್ರಿಂದ ನಮಗೂ ಕೂಡ ಪ್ರೋತ್ಸಾಹ ಸಿಗುತ್ತೆ ಸ್ನೇಹಿತರೆ.
ಹೌದು.
ಸೊ ನಿಮ್ಮ ಪ್ರೋತ್ಸಾಹ ಯಾವತ್ತೂ ನಮ್ಮೊಂದಿಗೆ ಇರಲಿ.
ಹಾಗೆ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Bye bye friends, next ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Bye bye.